ನಂಗಲಿ ಗ್ರಾಮ ಪಂಚಾಯಿತಿಯ ಹೊಸ ಮನೆಗಳು ಹಾಗೂ ನಾಗದೇವತಾ ಕಾಲೋನಿಯ ಸುಮಾರು ಇನ್ನೂರರಿಂದ ಇನ್ನೂರ ಐವತ್ತು ಮನೆಗಳಿಗೆ ಕೇವಲ ಒಂದು ಕೊಳವೆ ಬಾವಿಯಿಂದ ನೀರು ಸರಬರಾಜು ಮಾಡುತ್ತಿದ್ದು, ನೀರಿನ ಅಭಾವವಿದ್ದು ಸಾರ್ವಜನಿಕರಿಗೆ ತೊಂದರೆಯಾಗಿರುವುದು ಮನಗಂಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ನಿವಾಸಿಗಳು ಶಾಸಕ ಸಮೃದ್ಧಿ ಮಂಜಣ್ಣನವರಲ್ಲಿ ಮನವಿ ಮಾಡಲಾಗಿತ್ತು. ಶಾಸಕರು ಖದ್ದಾಗಿ ತಾಲೂಕು ಆಡಳಿತಾಧಿಕಾರಿ ಸರ್ವೇಶ್ ರವರಿಗೆ ಸೂಕ್ತ ಕ್ರಮಕ್ಕೆ ಸೂಚಿಸಿದ ತಕ್ಷಣ ಕಾರ್ಯಪ್ರವೃತ್ತರಾಗಿ ಸಾರ್ವಜನಿಕರಿಗೆ ನೀರು ಪೂರೈಸಲು ಸಹಾಯವಾಗುವಂತಿದ್ದ ಪೊಲೀಸ್ ಠಾಣೆಯ ಹಿಂಭಾಗದಲ್ಲಿರುವ ಕೊಳವೆ ಬಾವಿಯನ್ನು ರೀಬೋರ್ ಮಾಡಲಾಗುತ್ತಿದೆ. ತಾಲೂಕು ಆಡಳಿತಾಧಿಕಾರಿಗಳು, ಪಿಡಿಒ, ಸೆಕ್ರೆಟರಿ ರವರು ಶೀಘ್ರವಾಗಿ ಮೋಟಾರ್ ಪಂಪಸೆಟ್ ಅಳವಡಿಸಿ ಸಾರ್ವಜನಿಕರಿಗೆ ನೀರು ಪೂರೈಕೆ ಮಾಡುತ್ತಾರೆಂಬ ಭರವಸೆಯಿದೆ. ನಾಗದೇವತಾ ಕಾಲೋನಿ ಮತ್ತು ಹೊಸ ಮನೆಗಳ ನಿವಾಸಿಗಳಿಂದ ಶಾಸಕ ಸಮೃದ್ಧಿ ಮಂಜಣ್ಣನವರಿಗೆ, ಸರ್ವೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀಧರ್ ಮತ್ತು ಸದಸ್ಯರುಗಳಿಗೆ ಹಾಗೂ ಪಿಡಿಒ, ಸೆಕ್ರೆಟರಿ ಮತ್ತು ಸಿಬ್ಬಂದಿಗೆ ಕೃತಜ್ಞತೆಗಳು, ಧನ್ಯವಾದಗಳು ತಿಳಿಸಿದ ನಂಗಲಿ ಕಿಶೋರ್ ಮತ್ತು ಗೆಳೆಯರು.
ఏ ఎలా వస్తుంದ್రమ్మా?
డ్రిల్లింగ్ లైట్లు రావాలా?
వస్తాయి ఎట్లా వస్తాయిరా?
డ్రిల్లింగ్లో వచ్చారా ఇట్లా?
పైన నీళ్ళు ఉండరా?
గ్యాస్ వచ్చేస్తుందిరా ఇంక రే, గ్యాస్ వస్తుందిరా ఇంకా. గుడ్ అప్ప.
చేసామన్నా పోయిందా? చేసిందా? చేయాలి సార్ కొంచెం గట్టిగా.